ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಟೀಮ್ ಇಂಡಿಯಾ ಆರ್ಭಟ, ಬಾಂಗ್ಲಾ ಧ್ವಂಸ. ಐದು ವಿಕೆಟ್ ಪಡೆದ ಬಾಂಗ್ಲಾ ಆಟಗಾರ. ಎರಡನೇ ದಿನ ಭಾರತ ಬ್ಯಾಟಿಂಗ್ ಹೇಗಿತ್ತು ನೋಡಿ. ಟೀಮ್ ಇಂಡಿಯಾ ನಿನ್ನೆ ಎಂಬತ್ತು ಓವರ್ಗೆ ತ್ರೀ ತರ್ಟಿ ರನ್ ಗಳಿಸಿತ್ತು. ಅಂದರೆ ಆರು ವಿಕೆಟ್ ಕಳೆದುಕೊಂಡಿತ್ತು. ಇಂದು ಬೆಳಗ್ಗೆ ಟೀಮ್ ಇಂಡಿಯಾ Ravindra jadeja ಅವರ ವಿಕೆಟ್ ಕೂಡ ಬೇಗ ಕಳೆದುಕೊಂಡಿತ್ತು. ಇನ್ನು ಟೀಮ್ ಇಂಡಿಯಾ ತೊಂಬತ್ತೊಂದು ಪಾಯಿಂಟ್ ಎರಡು ಓವರ್ಗೆ ತ್ರೀ ಸೆವೆಂಟಿ ಸಿಕ್ಸ್ಗೆ ಆಲ್ಔಟ್ ಆಗಿದೆ. ಟೀಮ್ ಇಂಡಿಯಾ ಪರ ರವಿ ಅಶ್ವಿನ್ ನೂರ ಹದಿಮೂರು ಹೊಡೆದರೆ Ravindra jadeja ಎಂಬತ್ತ ಆರು ನೋಡಿದರು. ಇನ್ನು ಬಾಂಗ್ಲಾ ತಂಡದ ಸ್ಟಾರ್ ಆಟಗಾರ, ಸ್ಟಾರ್ ವೇಗಿ ಐದು ವಿಕೆಟ್ ಪಡೆದು ಮಿಂಚಿದ್ದಾರೆ. ಯಾರಪ್ಪ ಅಂದರೆ ಹಸನ್ ಮೊಹಮ್ಮದ್ ಅವರು ಎಂಬತ್ತ ಮೂರಕ್ಕೆ ಐದು ವಿಕೆಟ್ ಪಡೆದು ಟೀಮ್ ಇಂಡಿಯಾಗೆ ಸ್ವಲ್ಪ ಹೊತ್ತು ಕಾಟ ಕೊಟ್ಟರು. ಇನ್ನು ಟೀಮ್ ಇಂಡಿಯಾ ಏನಪ್ಪ ಅಂದರೆ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ಅಂತಲೇ ಹೇಳ್ಬೋದು. ಸ್ಕೋರ್ ನೋಡೋದಾದರೆ ನೋಡ್ಬೋದು. ಇನ್ನು ಬಾಂಗ್ಲಾ ತಂಡ ಇಪ್ಪತ್ತಾರು ರನ್ಗೆ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದೆ. ಇನ್ನು ಬಾಂಗ್ಲಾ ಪರ ನಾಯಕ ಶಾಂಟೋ ಹದಿನೈದು ರನ್ ಹೊಡೆದರೆ ಮುಷ್ಫಿಕುರ್ ರಹೀಂ ನಾಲ್ಕು ರನ್ ಹೊಡೆದು ಆಡ್ತಿದ್ದಾರೆ. ಟೀಮ್ ಇಂಡಿಯಾ ಪರ ಬುಮ್ರಾ ಒಂದು ವಿಕೆಟ್ ಪಡೆದರೆ ಇಲ್ಲಿ Akash deep ಆರ್ಭಟ ಅಂತ ಹೇಳ್ಬೋದು. ಎರಡು ವಿಕೆಟ್ ಪಡೆದು ಮಿಂಚಿದ್ದಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಈಗ ಸದ್ಯಕ್ಕೆ ಲಂಚ್ ಬ್ರೇಕ್ ಇದೆ. ಬಟ್ ಟೀಮ್ ಇಂಡಿಯಾ ಇವರನ್ನ ಎಷ್ಟು ರನ್ಗೆ ಆಲ್ಔಟ್ ಮಾಡುತ್ತಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಟೀಮ್ ಇಂಡಿಯಾ ಈ ಒಂದು ಪಂದ್ಯದಲ್ಲಿ ಗೆಲ್ಲುತ್ತಾ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.